ನಾವೆಲ್ಲರೂ ನಮ್ಮ ಆಸನವನ್ನು ಸ್ವೀಕರಿಸಿಕೊಳ್ಳೋಣ. ಕೋರಿ ಚಾಲನೆಯನ್ನು ನೀಡಿದ್ದಾರೆ. ಚಪ್ಪಾಳೆಯ ಮೂಲಕ ಮಿಸ್ಟರ್ ಕರ್ನಾಟಕ, ಮಿಸ್ಟರ್ ಉಡುಪಿ ಅಂತ ಹೇಳಿದರು. ದೇಹದಾರ್ಢ್ಯ ಮಾಡುವವರಿಗೆ ಏಜ್ ಗೊತ್ತಾಗುವುದಿಲ್ಲ ಅಂತ. ಹಾಗೆ ನೋಡುವಾಗ ಇವತ್ತು ನಮ್ಮ ವೇದಿಕೆಯಲ್ಲಿರುವಂತಹ ಮತ್ತೊಬ್ಬ ಮುಖ್ಯ ಅತಿಥಿ ನಿವೃತ್ತ ಡಿವೈಎಸ್ಪಿ ಶ್ರೀಯುತ ವ್ಯಾಲೆಂಟೈನ್ ಡಿಸೋಜರ್ ಅವರು. ಅವರು ನಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿರುವಂತಹ ಉಡುಪಿ ಹುರಿದುಂಬಿಸಿದ್ದೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಸರ್ವೇ ಜನ ಸುಖಿನೋ ಭವಂತು ಎನ್ನುವ ಧನ್ಯವಾದಗಳು ಶ್ರೀಯುತ ಡಾಕ್ಟರ್.
ನಮಸ್ಕಾರ. ಮಕ್ಕಳು ಒಳ್ಳೆ ಕಾಂಪಿಟೇಷನ್ ಕೊಡ್ತಾರೆ. ಸುಮಾರು 7-8 ವರ್ಷಗಳಿಂದ ನಾವು ಇದನ್ನು ನಡ್ಕೊಂಡು ಬಂದಿದ್ದೇವೆ. ಇವತ್ತು ಕೂಡ ನನ್ನ ಮಕ್ಕಳು ಗ್ಲ್ಯಾನ್ ಹಾಗೂ ಜೆಸ್ಸನ್ ಬಹಳ ಒಳ್ಳೆಯಾಗಿ ಇದನ್ನು ನಡೆಸಿದ್ದಾರೆ. ನಿನ್ನೆಯಿಂದ ರಾತ್ರಿವರೆಗೆ ಬೆಳಿಗ್ಗೆವರೆಗೆ ಕೆಲಸ ಮಾಡಿ ಇಲ್ಲಿ ಏನು ಯಾರಿಗೂ ತೊಂದರೆ ಆಗದ ಹಾಗೆ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ದೇಹದಾರ್ಢ್ಯ ಮಾಡುವುದೆಂದರೆ ಅದು ಒಂದು ತ್ಯಾಗದ ಕೆಲಸ. ತ್ಯಾಗ ಮಾಡದೆ ನಾವು ದೇಹದಾರ್ಢ್ಯವನ್ನು ಮಾಡಲು ಸಾಧ್ಯವಿಲ್ಲ. ಅನ್ನ, ನೀರು, ಊಟ ಬಿಟ್ಟು ಈ ಸ್ಪರ್ಧೆಯನ್ನು ಮಾಡಬೇಕಾಗುತ್ತದೆ. ಇವತ್ತಿನ ಯುವಕರು ಆದಷ್ಟು ಇದರಲ್ಲಿ ಭಾಗವಹಿಸಿದರೆ ಖಂಡಿತವಾಗಿಯೂ ಅವರು ಆರೋಗ್ಯವಂತಾಗಿರ್ತಾರೆ. ಹಾಗೆ 70-75 ವಯಸ್ಸಾದರೂ ಸಹ ಯುವಕರಾಗಿ ಕಾಣ್ತಾರೆ. ಈ ಒಂದು ಕಾಂಪಿಟೇಷನ್, ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಅಂದರೆ ನಾನು ನೋಡಿದ ಪ್ರಕಾರ ನನ್ನ ಮಗ ಗ್ರ್ಯಾಂಡ್ ಇದ್ದಾರೆ. ಉಪ್ಪು, ನೀರು, ಅನ್ನ, ಸಾರು ಎಲ್ಲ ಬಿಟ್ಟು ಸ್ಪರ್ಧೆ ಮಾಡುವಾಗ ಅದೊಂದು 6 ಪ್ಯಾಕ್ ಏನು ಉಂಟು ಅಥವಾ 8 ಪ್ಯಾಕ್ ಏನುಂಟು ಅದನ್ನು ಕಾಣುವಾಗೋಸ್ಕರ ತುಂಬ ತ್ಯಾಗ ಮಾಡಬೇಕಾಗುತ್ತೆ. ಮತ್ತು ತ್ಯಾಗ ಎಂದರೆ ಭಗವಂತನಿಗೂ ಬಹಳ ಇಷ್ಟ ಆಗುತ್ತೆ. ಯಾರು ತ್ಯಾಗ ಮಾಡ್ತಾರೆ ಭಗವಂತ ಅವರಿಗೆ ಸಹಕಾರ ಕೊಡ್ತಾರೆ. ಭಗವಂತನ ಕೃಪಾ ಅವರಲ್ಲಿ ಸದಾ ಇರುತ್ತೆ. ಈ ಹೇಳುತ್ತಾ ಇವತ್ತು ಈ ಕಾಂಪಿಟೇಷನ್ ಬಂದ ಯುವಕರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮ್ಮ ಉಡುಪಿ ಹಾಗೂ ಕರ್ನಾಟಕ ಹೆಸರನ್ನು ಇನ್ನಷ್ಟು ಎತ್ತರಕ್ಕೆ ಹೋಗಲಿ. ನಮ್ಮ ಭಾರತ ದೇಶದಲ್ಲಿ ನಮ್ಮ ಉಡುಪಿಯ ಯುವಕರು, ನಮ್ಮ ಕರ್ನಾಟಕದ ಯುವಕರು ಮಿಸ್ಟರ್ ಕರ್ನಾಟಕ ಆಗಿ ಮಿಸ್ಟರ್ ಉಡುಪಿಯಾಗಿ ಮೂಡಿ ಬರಲಿ ಎಂದು ಹೇಳುತ್ತಾ ಇಲ್ಲಿ ಬಂದ ನಿಮಗೆಲ್ಲರಿಗೂ ಆ ಭಗವಂತ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೂ ಇವತ್ತಿನ ಸ್ಪರ್ಧೆ ಇದು ಒಳ್ಳೆಯ ರೀತಿಯಲ್ಲಿ ನಡೆಯಲಿ. ನಮ್ಮ.
Go for 199 7 posing with the music ready. Music start.
ಕಳೆದ 7 ವರ್ಷದಿಂದ ಉಡುಪಿಯಲ್ಲಿ ನಮ್ಮ ಬಾಡಿ ಶೋ ಮಾಡುವವರಿಗೆ ಖಂಡಿತ ಒಂದು ವೇದಿಕೆ ಸಿಕ್ಕಿದೆ. ಅದು ಜೇಸನ್ ಡಯಾಸ್ ಅವರ ಮುಖಾಂತರ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹಳಷ್ಟು ಯುವಕರಲ್ಲಿ ಈ ಒಂದು ಸ್ಪರ್ಧೆ ಮಾಡುವಂತಹ ಅವಕಾಶ ಇದ್ರೂ ಕೂಡ ವೇದಿಕೆ ಇರುವುದಿಲ್ಲ. ಹಾಗಾಗಿ ಜೇಸನ್ ಮತ್ತು ಗ್ಲೆನ್ ಡಯಸ್ ಅವರು ನಿರಂತರವಾಗಿ ಅಂತವರಿಗೆ ಒಂದು ಉತ್ತಮ ಫೌಂಡೇಶನ್ ಅನ್ನು ಹಾಕಿಕೊಟ್ಟಿದ್ದಾರೆ. ಖಂಡಿತ ಇದನ್ನು ನಮ್ಮ ಜಿಲ್ಲೆಯ ಹುಡುಗರು ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳುತ್ತಾ, ಇವತ್ತು ಕಾಂಪಿಟೇಷನ್ ಯುಗದಲ್ಲಿ ನಾವೆಲ್ಲರೂ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಬಹಳ 1 ವರ್ಷ 2 ವರ್ಷ ಮಾಡಿ ಸುಸ್ತಾಗಿ ಹೋಗ್ತಾರೆ. ಆದರೆ ನಿರಂತರವಾಗಿ ಈ ಒಂದು ವೇದಿಕೆಯನ್ನು ಯುವಕರಿಗೆ ಮಾಡಿಕೊಟ್ಟಿದ್ದಾರೆ. ಖಂಡಿತ ಇದನ್ನು ಉಪಯೋಗ ಮಾಡಿಕೊಳ್ಳಿ ಅಂತ ಹೇಳುತ್ತಾ, ಇವತ್ತು ಕೆಲವರನ್ನೆಲ್ಲ ನೋಡುವಾಗ 6 ಫೀಟ್ ಹೈಟ್ ಇದೆಲ್ಲ ಫಿಟ್ನೆಸ್ ಎಲ್ಲ ನೋಡುವಾಗ ನಮಗೆ ಬಹಳ ಖುಷಿ ಆಗ್ತದೆ. ಆದರೆ ಅದರ ಹಿಂದೆ ಬಹಳ ಶ್ರಮ ಇದೆ. ಅದಕ್ಕೆ ಇವತ್ತು ಈ ವೇದಿಕೆ ಸಜ್ಜಾಗಿದೆ. ಇದನ್ನು ಮತ್ತೊಮ್ಮೆ ನಾನು ಹೇಳ್ತೇನೆ, ಇದನ್ನು ತಾವು ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳುತ್ತಾ, ಖಂಡಿತ ಈ ಕಾರ್ಯಕ್ರಮ ಒಳ್ಳೆಯದು, ನಿರಂತರವಾಗಿ ಮಾಡ್ಕೊಂಡು ಹೋಗಿ. ಖಂಡಿತ ನಿಮ್ಮ ಜೊತೆ ನಾವು ವೇದಿಕೆ ಇದ್ದವರು ಇದ್ದೇವೆ ನಿಮ್ಮೊಟ್ಟಿಗೆ ಅಂತ ಹೇಳುತ್ತಾ, ಮತ್ತೊಮ್ಮೆ ಎಲ್ರಿಗೂ ಶುಭವಾಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಡೆಯುತ್ತದೆ ಅಂತ ಹೇಳಿ ಭರವಸೆ ಇದೆ. ಒಂದು ಊರು ಸುಂದರ ಆಗಬೇಕಾದ್ರೆ ಒಂದು ಲೈಬ್ರರಿ ಅವಶ್ಯಕತೆ ಬಹಳ ಮುಖ್ಯವಾದದ್ದು. ಅದಂತೆ ಒಂದು ಉದ್ಯಾನವನ, ಅದಂತೆ ಜಿಮ್. ಸೊ ನನ್ನ ಫಸ್ಟ್ ಸರ್ವಿಸ್ ನಾನು ಉಡುಪಿಯಲ್ಲೇ ಸ್ಟಾರ್ಟ್ ಮಾಡಿದ್ದೆ. ಕೇವಲ ಒಂದು 2-3 ಜಿಮ್ ಇದ್ವು. ನಂತರದಲ್ಲಿ ಹುಡ್ಕೊಂಡಿದ್ದೆ ಈ ಫಿಟ್ ಜಿಮ್ಮು. ಇಲ್ಲಿಯ ಪರಿಸರದ ಹುಡುಗರು ಆರೋಗ್ಯದಿಂದ ಇರಬೇಕು, ಅದನ್ನು ಸದುಪಯೋಗ ಪಡಿಸ್ಬೇಕಂತ ಒಂದು ಈ ಫಿಟ್ ಜಿಮ್ಮನ್ನು ಗ್ಲೆನ್ ಹಾಗೂ ಜೆರಿ ಡಯಾಸ್ ಸರ್ ಅವರು ಹಾಕೊಂಡಿದ್ದಾರೆ. ನಾನು ಯಾವಾಗಲೂ ಕೋರ್ಟ್ ಎವಿಡೆನ್ಸ್ಗೆ ಇಲ್ಲಿ ಬಂದಾಗ ಅವ್ರ ಜಿಮ್ಮಲ್ಲೇ ವರ್ಕೌಟ್ ಮಾಡ್ತಾ ಇದ್ದೆ. ಈಗಲೂ ಸಹ ಅಲ್ಲಿ ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿದ್ದೀನಿ. ಸೊ ಸರ್ ಅವರು ಒಂದು ಮಾತು ಹೇಳಿದ್ರು, ಬಡವರ ಗೇಮ್ ಇದು, ಮಧ್ಯಮ ವರ್ಗದವರ ಗೇಮು. ಆದರೂ ತಾವು ಶ್ರೀಮಂತರಿದ್ದೀರಿ ಸರ್, ಆದರೂ ತಮ್ಮ ಮಗನಿಗೆ ತಾವು ಹುರಿದುಂಬಿಸಿ ಈ ಒಂದು ಫೀಲ್ಡಿಗೆ ತಂದಿದ್ದಾರೆ ಅಂದರೆ ನಮಗೆಲ್ಲ ಆಶ್ಚರ್ಯ. ಯಾಕಂದ್ರೆ ಬಾಡಿ ಬಿಲ್ಡಿಂಗ್ ಅನ್ನೋದು ಅಷ್ಟೊಂದು ಸುಲಭದ ವಿಷಯ ಅಲ್ಲ, ಬಹಳ ಟಫ್ ಗೇಮ್. ಬೇರೆ ಯಾವುದೋ ಗೇಮ್ ಥ್ರೋಸ್ ಗೇಮ್ಸ್ ಇವೆಂಟ್ ಇದ್ರೆ ಏನೋ ಒಂದು ಥ್ರೋಸ್ ಮಾಡ್ಬೋದು, ಹೈ ಜಂಪ್ ಆಗಲಿ, ಲಾಂಗ್ ಜಂಪ್ ಆಗಲಿ, ಶಾರ್ಟ್ ಪುಟ್ ಆಗಲಿ, ಒಂದು ಇವೆಂಟ್ ಇದ್ರೆ ಅವ್ರದ್ದು ಏನು ಕೆಲವೇ ನಿಮಿಷಗಳಲ್ಲಿ ಮುಗಿದೋಗ್ಬಿಡುತ್ತೆ.
Come Forward, come on the stage. Relax. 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 Pose number 4, abdomen and your thigh muscle. Ready? Relax. Pose. Okay, relax. Thank you. You may go back.